RCBನೇ ವಿನ್ ಆಗಬೇಕು.
ನಿಮ್ ಸಿಸ್ಟರ್ ಅವರು, ನಿಮ್ಗೆ ಯಾವ್ದು ವಿನ್ ಆಗ್ಬೇಕು?
CSK.
ನೋಡಿ, ನಿಮ್ ಸಿಸ್ಟರ್ CSK ಅಂತಿದ್ದಾರೆ.
ನಮ್ದು RCB, RCBನೇ ವಿನ್ ಆಗಬೇಕು.
ನಮ್ದು CSK, ಹಾಗಾಗಿ CSK.
ನೀವ್ ಯಾರು Fan?
Dhoni.
ನೀವು?
RCB, Virat Kohli.
ನಾಡಿದ್ದು ಹೊಡಿತೀವಾ CSKನ?
ಎಸ್, 100% ಹೇಳ, ಕೈ ಹಿಂಗ್ ಮಾಡ.
ಹಾಂ, 100%.
RCB.
ನಾವು ಹೊಡಿತೀವಿ 100%.
ನಿಮ್ಗೆ CSKಲಿ ಯಾರು ಚೆನ್ನಾಗಿ ಆಡ್ಬೋದು ಅನಿಸ್ತಿದೆ? RCBಗೆ ಯಾರು ಪ್ರಾಬ್ಲಮ್ ಆಗ್ಬೋದು ಅವತ್ತು?
CSK.
Dhoni ಅಂತ ಹೇಳ.
Dhoni.
RCBಲಿ ಯಾರು ಚೆನ್ನಾಗಿ ಆಡ್ತಾರೆ?
ವಿರಾಟ್.
Virat Kohli.
CSKಲಿ ಯಾರು ಚೆನ್ನಾಗಿ ಆಡ್ತಾರೆ?
ಧೋನಿ.
ಫಸ್ಟ್ ಮ್ಯಾಚ್ ಅಲ್ಲಿ ಅವ್ರು ಸೋಲ್ಸಿದ್ರು CSK ಅವರು RCBನ.
ಈಗ ಸೇಡ್ ತೀರ್ಸ್ಕೊತೀವಿ ಅಂತ ಹೇಳಿ ಸರ್.
ಸೆಕೆಂಡ್ ಮ್ಯಾಚಲ್ಲಿ RCB win
ನಾವು ಸೋಲ್ಸ್ತೀವಿ ಇನ್ನು.
ಸೇಡು ತೀರಿಸ್ಕೋತೀಯಾ?
ಆಗುತ್ತೆ.
ಕೈ ತೆಗಿ.
ಹಾಂ,
ನಾವ್ ಹಿಂಗ್ ನಾವು ಸೇಡ್.
ನೋಡಿ ಹೆಂಗೆ RCB ನೋಡಿತಾರೆ ಈ ಸರಿ.
ನಾವು ಕೂಡ.
ಯಾರು ಆಡ್ತಾರೆ ನಿಮ್ಮಲ್ಲಿ ಚೆನ್ನಾಗಿ?
ಧೋನಿ.
ನಾವು RCB fans.
ಈಗ ಧೋನಿ ಸೋತ್ರೆ ಇದು ಲಾಸ್ಟ್ ಮ್ಯಾಚ್.
ಧೋನಿ ಸೋತಲ್ಲ,
CSK ಸೋತ್ರೆ ಮುಗೀತು ಕತೆ, ಧೋನಿನ್ ಮೇಲೆ ಆಡಲ್ಲ ಲಾಸ್ಟ್ ಮ್ಯಾಚ್.
ಅದಕ್ಕೆ ಗೆಲ್ಲಬೇಕು ಅಂತ ನಾವು ಶುಭ ಹಾರೈಸ್ತಾ ಇರೋದು ಅಂತ ಹೇಳು.
ಅದಕ್ಕೆ CSK ಗೆಲ್ಲತ್ತೆ.
Best of luck
DK.
ಅದಕ್ಕೆ RCB
ಹಾ,
last all the best
ಗೆಲ್ಲತ್ತೆ.
ಈಗ ನೋಡು, DK ಸೋತ್ರೆ ಅಷ್ಟೇ, ಆಮೇಲೆ IPL ಆಡಲ್ಲ, ಇದು ಲಾಸ್ಟ್ ಮ್ಯಾಚ್.
Dhoni ಅಂತ ಹೇಳು.
ಹೆಂಗೆ ದಿನೇಶ್ ಕಾರ್ತಿಕ್?
ಗೆಲ್ತಾರೆ.
RCB first match ಮಾಡಿ ಫಸ್ಟ್ ಬ್ಯಾಟಿಂಗ್ ಮಾಡಿದ್ರೆ,
ಎತ್ತುತ್ತಾರೆ.
ಕರೆಕ್ಟಾಗಿ ನಿಂತ್ಕೋ, ಆಕ್ಟಿವ್ ಆಗಿ ನಿಮಿಷ.
RC first batting ಮಾಡಿದ್ರೆ ಎಷ್ಟು ರನ್ ಹೊಡಿಬೋದು?
ಧೋನಿ ರಿಟೈರ್ಡ್ ಆಗ್ತಾ ಇದ್ದಾರೆ, ಅದಕ್ಕೆ ಅವ್ರು ಬೆಸ್ಟ್ ಆಫ್ ಲಕ್ ಹಾಕಿ ಗೆಲ್ಲಬೇಕು.
ಎಷ್ಟು?
ಎಷ್ಟು ಹೊಡಿಬೋದು RC first batting ಮಾಡಿದ್ರೆ?
200.
ಎಷ್ಟು ಎಷ್ಟು? 200
200 ಅಂತ ಹೇಳಿ ಸರ್.
ಒಂದ್ 200 ಹೊಡಿತಾರಾ?
ಹಾಂ,
CSK first batting ಮಾಡಿದ್ರೆ?
300.
RCB CSK first batting ಮಾಡಿದ್ರೆ RCB ಅವ್ರು ಎಷ್ಟು, ಅವ್ರಿಗೆ ಎಷ್ಟು ರನ್ಗೆ ಆಲ್ ಔಟ್ ಮಾಡ್ತಾರೆ ಅವ್ರನ್ನ?
300.
ಔಟಾ?
ಎಷ್ಟು ರನ್ನಿಗೆ ಕಟ್ಟೆ ಹಾಕ್ತಾರೆ?
150ಗೆ.
150ಗೆ.
ನೋಡಿ ಹೆಂಗೆ ನಮ್ಮ RCB bowling.
ನಾವು ಅವನ್ನ 100 ಅಲ್ಲೇ ಆಲ್ ಔಟ್.
ನೋಡಿ, ಅವ್ರು 100ಗೆ ಮುಗಿಸ್ತಾರಂತೆ RCBನ.
ನಾವು 200ಗೆ.
ಮತ್ತೆ ನೋಡಿ ಇಲ್ಲಿ
ಮಾತಾಡಿ ಮತ್ತೆ ನೋಡಿ.
ಹೆಂಗ್ ನೀವು ಒಂದೇ ಮನೆಯಲ್ಲಿ ಇಬ್ರು RCB CSK, ಏನ್ ಮನೇಲಿ ಜಗಳ ಆಡ್ತೀರಾ? RCB CSK match ಇದ್ದಾಗ ಏನ್ ಮಾಡ್ತೀರಾ ಇಬ್ರು?
ಹ್ಞೂ
ಜಗಳ ಆಡ್ತೀರಾ?
ಹ್ಞೂ.
ಇಲ್ಲ ಅಂತ ಹೇಳು, ಸ್ಪೋರ್ಟ್ಸ್ ಅಲ್ಲಿ ಮಾತ್ರ ಕಾಂಪಿಟೇಷನ್.
RCB match ಇದ್ದಾಗ ಏನ್ ಮಾಡ್ತೀರಾ? RCB CSK match ಇದ್ದಾಗ?
ನಾನು RCB ಕಡೆ, ನಮ್ಮ ಅಕ್ಕ CSK.
ನಾನು RCB ಕಡೆ, ನಮ್ಮ ಅಕ್ಕ CSK ಕಡೆ.
ನೋಡಿ, ನಿಮ್ ತಮ್ಮ ನಿಮ್ಗೆ ಫುಲ್ ವಿರುದ್ಧ Cricket ಅಲ್ಲಿ.
ನಾನು CSK ಕಡೆ, ನನ್ನ ತಮ್ಮ RCB ಕಡೆ.
ಏನ್ ಜಗಳ ಆಡ್ತೀರಾ ಮನೇಲಿ ಮ್ಯಾಚ್ ಇದ್ದಾಗ?
ಅದಕ್ಕೆ ಯಾಕೆ ಹೇಳ್ತೀವಿ?
ಏನ್ ಮಾಡ್ತೀರಾ?
ನಾನು CSK, ನಾನು CSKನೇ ವಿನ್ ಆಗತ್ತೆ ಅಂತ ನಾನು ಹೇಳ್ತೀನಿ, ಅವನು RCBನೇ ವಿನ್ ಆಗತ್ತೆ ಅಂತ ಅವನು ಹೇಳ್ತಾನೆ.
ಓಕೆ, ಇಬ್ರು ಆಲ್ the best ಹೇಳಿ RCBಗೆ.
All the best RCB.
CSK.
All the best CSK.